ನಮಸ್ಕಾರ, ನಾನು ನಿಮ್ಮ ಆದಿತ್ಯ ಕೃಷ್ಣ. ನನ್ನ ವಾಹಿನಿಯಾದಂತಹ ಆದಿತ್ಯಾಸ್ ಒಡಿಸ್ಸಿ ಡೈರೀಸ್ಗೆ ಸ್ವಾಗತ ಸುಸ್ವಾಗತ. ಕಾಸರಗೋಡಿನಿಂದ ಸರಿಸುಮಾರು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಸುಂದರವಾದಂತಹ ಸಮುದ್ರವೇ ಮೊಗ್ರಾಲ್ ಬೀಚ್. ಕೇರಳದ ಕಾಸರಗೋಡು ಜಿಲ್ಲೆಯಲ್ಲಿರುವ ಮೊಗ್ರಾಲ್ ಬೀಚ್ ನೈಸರ್ಗಿಕ ಸೌಂದರ್ಯ ಮತ್ತು ಶಾಂತಿಯುತ ಸುತ್ತಮುತ್ತಲಿನ ಪರಿಪೂರ್ಣ ಮಿಶ್ರಣವನ್ನು ನೀಡುವ ಗುಪ್ತ ಕರಾವಳಿಯ ರತ್ನವಾಗಿದೆ. ಜನದಟ್ಟಣೆಯ ಪ್ರವಾಸಿ ತಾಣಗಳು ಗದ್ದಲದಿಂದ ದೂರದಲ್ಲಿರುವ ಈ ಬೀಚ್ ಚಿನ್ನದ ಮರಳು, ಸೌಮ್ಯ ಅಲೆಗಳು ಮತ್ತು ಕಿತ್ತಳೆ ಮತ್ತು ಗುಲಾಬಿ ಛಾಯೆಗಳಲ್ಲಿ ದಿಗಂತವನ್ನು ಬಿತ್ತಿಸುವ ಅದ್ಭುತ ಸೂರ್ಯಾಸ್ತಗಳಿಗೆ ಹೆಸರುವಾಸಿಯಾಗಿದೆ. ಪ್ರಶಾಂತ ವಾತಾವರಣವು ವಿಶ್ರಾಂತಿ, ಸಂಜೆಯ ನಡಿಗೆ ಅಥವಾ ಅರೇಬಿಯನ್ನ ಹಚ್ಚ ಹಸಿರಿನ ತೆಂಗಿನ ಮರಗಳು ಮತ್ತು ಹಳ್ಳಿ ಜೀವನದ ಸ್ಪರ್ಶದಿಂದ ಸುತ್ತುವರೆದಿರುವ ಮೊಗ್ರಾಲ್ ಬೀಚ್ ಕೇರಳದ ಕರಾವಳಿಯ ಶಾಂತತೆ ಮತ್ತು ಮೋಡಿಯನ್ನು ಪ್ರತಿಬಿಂಬಿಸುತ್ತದೆ. ನೀವು ನೆಮ್ಮದಿಯನ್ನು ಬಯಸುವ ಪ್ರಯಾಣಿಕರಾಗಿರಲಿ, ಪರಿಪೂರ್ಣ ನೋಟಗಳನ್ನು ಬೆನ್ನಟ್ಟುವ ಛಾಯಾಗ್ರಾಹಕರಾಗಿರಲಿ ಅಥವಾ ಕಡಿಮೆ ಪ್ರಸಿದ್ಧ ತಾಣಗಳನ್ನು ಅನ್ವೇಷಿಸುವ ಇಷ್ಟಪಡುವ ವ್ಯಕ್ತಿಯಾಗಿರಲಿ, ಮೊಗ್ರಾಲ್ ಬೀಚ್ ಅನ್ವೇಷಿಸಲು ಮತ್ತು ಸೆರೆ ಹಿಡಿಯಲು ಯೋಗ್ಯವಾದ ಸ್ಥಳವಾಗಿದೆ.
ಮೊಗ್ರಾಲ್ ಬೀಚ್ ಕೇರಳದ ನೈಸರ್ಗಿಕ ಸೌಂದರ್ಯಕ್ಕೆ ಒಂದು ಅದ್ಭುತ ಉದಾಹರಣೆಯಾಗಿದ್ದು, ಪ್ರಕೃತಿಯ ಶಾಂತ ಅಪ್ಪುಗೆಯಲ್ಲಿ ಪರಿಪೂರ್ಣವಾದ ತಪ್ಪಿಸಿಕೊಳ್ಳುವಿಕೆಯನ್ನು ನೀಡುತ್ತದೆ. ಪ್ರಶಾಂತವಾದ ಅರೇಬಿಯನ್ ಸಮುದ್ರದ ಉದ್ದಕ್ಕೂ ವ್ಯಾಪಿಸಿರುವ ಈ ಸಮುದ್ರ ಮೃದುವಾದ ಚಿನ್ನದ ಮರಳು, ಸ್ಪಷ್ಟ ನೀಲಿ ನೀರು ಮತ್ತು ಶಾಂತ ಮತ್ತು ಉಲ್ಲಾಸಕರ ವಾತಾವರಣವನ್ನು ಸೃಷ್ಟಿಸುವ ಅಲೆಗಳ ಸೌಮ್ಯ ಲಯದಿಂದ ಆಶೀರ್ವದಿಸಲ್ಪಟ್ಟಿದೆ. ಕರಾವಳಿಯ ತೂಗಾಡುವ ತೆಂಗಿನ ಮರಗಳು ಮತ್ತು ಹಸಿರು ತೇಪೆಗಳಿಂದ ರೂಪಿಸಲ್ಪಟ್ಟಿದೆ. ಇದು ಅದರ ಉಷ್ಣವಲಯದ ಮೋಡಿಗೆ ಸೇರಿಸುತ್ತದೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಆಕಾಶವು ಬೆಚ್ಚಗಿನ ಬಣ್ಣಗಳ ಉಸಿರುಕಟ್ಟುವ ಕ್ಯಾನ್ವಾಸ್ ಆಗಿ ರೂಪಾಂತರಗೊಳ್ಳುತ್ತದೆ. ನೀರಿನ ಮೇಲೆ ಸುಂದರವಾಗಿ ಪ್ರತಿಫಲಿಸುತ್ತದೆ. ಶಾಂತ ವಾತಾವರಣವು ಮೊಗ್ರಾಲ್ ಬೀಚ್ ಅನ್ನು ಪ್ರಕೃತಿ ಪ್ರಿಯರು, ಛಾಯಾಗ್ರಾಹಕರು ಮತ್ತು ನಗರ ಜೀವನದ ಗದ್ದಲದಿಂದ ದೂರವಾಗಿ ಶಾಂತಿಯ ಕ್ಷಣವನ್ನು ಬಯಸುವ ಯಾರಿಗಾದರೂ ಸೂಕ್ತ ತಾಣವನ್ನಾಗಿ ಮಾಡುತ್ತದೆ. ಇಲ್ಲಿ ಪ್ರಕೃತಿಯ ಸೌಂದರ್ಯ ನಿಜವಾಗಿಯೂ ಅದರ ಶುದ್ಧ ರೂಪದಲ್ಲಿ ಮಾತನಾಡುತ್ತದೆ. ಸ್ಥಳೀಯ ಮೀನುಗಾರರು ಕೆಲಸದಲ್ಲಿ ಮತ್ತು ತೀರದಲ್ಲಿ ನಿಧಾನವಾಗಿ ತೇಲುತ್ತಿರುವ ದೋಣಿಗಳ ಶಬ್ದದೊಂದಿಗೆ ಕೇರಳದ ಅಧಿಕೃತ ಕರಾವಳಿ ಜೀವನವನ್ನು ನೀವು ಅನುಭವಿಸಬಹುದಾದ ಸ್ಥಳ ಇದು. ಇಲ್ಲಿನ ಉಸಿರುಕಟ್ಟುವ ಸೂರ್ಯಾಸ್ತಗಳು ಮತ್ತೊಂದು ಪ್ರಮುಖ ಅಂಶವಾಗಿದ್ದು, ಆಕಾಶವನ್ನು ಕಿತ್ತಳೆ, ಗುಲಾಬಿ ಮತ್ತು ಚಿನ್ನದ ಅದ್ಭುತ ವರ್ಣಗಳಲ್ಲಿ ಚಿತ್ರಿಸುತ್ತವೆ. ನೀವು ವಿಶ್ರಾಂತಿ, ಛಾಯಾಗ್ರಹಣ ಅಥವಾ ಶಾಂತ ಸಮುದ್ರದ ತಂಗಾಳಿಯನ್ನು ಆನಂದಿಸಲು ಭೇಟಿ ನೀಡಿದರೂ ಮೊಗ್ರಾಲ್ ಬೀಚ್ ನೀವು ಹೊರಟ ನಂತರವೂ ನಿಮ್ಮೊಂದಿಗೆ ಉಳಿಯುವ ವಿಶೇಷ ರೀತಿಯ ಶಾಂತಿಯನ್ನು ನೀಡುತ್ತದೆ.
ನೀವು ನೋಡುತ್ತಾ ಇದ್ದೀರಾ ADITHYA'S ODYSSEY DIARIES. ಮುಂದಿನ ದೃಶ್ಯದಲ್ಲಿ ಸಿಗುತ್ತೇನೆ. ಅಲ್ಲಿಯ ತನಕ ಧನ್ಯವಾದಗಳು.